ನಮಸ್ಕಾರ, RS ಅಸ್ಟ್ರಾಲಜಿಗೆ ಸ್ವಾಗತ. ಸೆಪ್ಟೆಂಬರ್ 18, 2024ರಂದು chandra grahana ನಡೆಯಲಿದೆ. ಕೆಲವೊಂದು ರಾಶಿಗಳಿಗೆ, ಲಗ್ನಗಳಿಗೆ ಪರಿಹಾರಗಳನ್ನು ಇಲ್ಲಿ ತಿಳಿಸಲಾಗುತ್ತದೆ. ಕರ್ಕಾಟಕ ಲಗ್ನದವರು ನೀವು ಯಾವ ಒಂದು ಪರಿಹಾರ ಮಾಡಿಕೊಂಡರೆ ನಿಮಗೆ ಈ ಚಂದ್ರಗ್ರಹಣದಂದು ಉತ್ತಮ ಫಲಗಳು ಸಿಗುತ್ತದೆ. ನಿಮ್ಮ ಮನೆಯಿಂದ ಚಂದ್ರಗ್ರಹಣವು 9ನೇ ಮನೆಯಲ್ಲಿ ನಡೆಯಲಿದೆ. ಆದ್ದರಿಂದ ನೀವು ಕೆಲವೊಂದು ವಸ್ತುಗಳನ್ನು ದಾನ ಮಾಡಿದರೆ ಬಹಳ ಉಪಯೋಗವಾಗುತ್ತದೆ. ಮತ್ತು ನೀವು ದಿನನಿತ್ಯವೂ ಶಿವನ ಒಂದು ಮಂತ್ರವನ್ನು ಜಪ ಮಾಡುವುದರಿಂದ ನಿಮಗೆ ಅನುಕೂಲವಾಗುತ್ತದೆ. ಸಿಂಹ ಲಗ್ನದವರಿಗೆ ಚಂದ್ರಗ್ರಹಣದಂದು ಯಾವ ಒಂದು ದಾನ ಮತ್ತು ಮಂತ್ರವನ್ನು ಹೇಳಿಕೊಂಡರೆ ಬಹಳ ಉಪಯೋಗವಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ನಿಮ್ಮ ಮನೆಯಿಂದ 8ನೇ ಮನೆಯಲ್ಲಿ ಚಂದ್ರಗ್ರಹಣವು ನಡೆಯಲಿದೆ. ನೀವು ಆದ್ದರಿಂದ ಸೂರ್ಯನ ಮಂತ್ರವನ್ನು ದಿನನಿತ್ಯವೂ ಹೇಳುವುದರಿಂದ ನಿಮಗೆ ಉಪಯೋಗವಾಗುತ್ತದೆ. ಮತ್ತು ಫುಡ್ ಡೊನೇಷನ್ ಅಂದರೆ ಯಾರಿಗಾದರೂ ಬಡವರಿಗೆ ಊಟವನ್ನು ಕೊಡಿಸಿದರೆ, ಇಲ್ಲ ಅವರಿಗೆ ಊಟದ ದಾನವನ್ನು ಮಾಡಿದರೆ ನಿಮಗೆ ಅನುಕೂಲಕರವಾಗುತ್ತದೆ. ಮತ್ತು ನೀವು ವಿಷ್ಣುವಿನ ಪೂಜೆಯನ್ನು ಮಾಡಿದರೆ ನಿಮಗೆ ಉಪಯೋಗವಾಗುತ್ತದೆ. ಕನ್ಯಾ ಲಗ್ನದವರು ಚಂದ್ರಗ್ರಹಣದಂದು ನೀವು ಯಾವ ಒಂದು ಮಂತ್ರ ಮತ್ತು ಡೊನೇಷನನ್ನು ಮಾಡಬೇಕೆಂದು ತಿಳಿಸಲಾಗುತ್ತದೆ. ನಿಮ್ಮ ಮನೆಯಿಂದ 7ನೇ ಮನೆಯಲ್ಲಿ chandra grahana ನಡೆಯಲಿದೆ. ಆದ್ದರಿಂದ ನೀವು ದೇವರಾದ ಗಣೇಶನಿಗೆ ದಿನನಿತ್ಯವೂ ಪೂಜೆ ಮಾಡುವುದರಿಂದ ನಿಮಗೆ ಲಾಭವಾಗುತ್ತದೆ. ಮತ್ತು ನೀವು ಫುಡ್ ಡೊನೇಷನ್, ನೀವು ಕೂಡ ಫುಡ್ ಡೊನೇಷನ್ ಅಂತ ಅಂದರೆ ಊಟವನ್ನು ಯಾರಿಗಾದರೂ ಬಡವರಿಗೆ ಕೊಡಿಸಿದರೆ ನಿಮಗೆ ಉಪಯೋಗವಾಗುತ್ತದೆ. ಮತ್ತು ನೀವು ಗೋಶಾಲೆಗೆ ಏನಾದರೂ ಸಹಾಯ ಮಾಡಿದರೆ ನಿಮಗೆ ಉಪಯೋಗವಾಗುತ್ತದೆ. ಈ ಒಂದು ಪರಿಹಾರಗಳನ್ನು ನೀವು ಕರ್ಕಾಟಕ ಲಗ್ನದವರಾಗಿರಬಹುದು, ಸಿಂಹ ಲಗ್ನದವರಾಗಿರಬಹುದು ಮತ್ತು ಕನ್ಯಾ ಲಗ್ನದವರು ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ ಧನ್ಯವಾದಗಳು.